ಚಾನಲ್ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಹೊರಗಡೆ ಏನೋ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ದೆ. ಅಲ್ಲಿ ರಾಮಚಂದ್ರಪುರಕ್ಕೆ ಹೋಗಿದ್ದೆ ಫ್ರೆಂಡ್ಸ್. ಚಿಂದಿ ಬಟ್ಟೆ ತಗೊಬರೋಣ ಅಂತ. ಚಿಂದಿ ಬಟ್ಟೆ ಅಂದ್ರೆ ಅದೇನು ಚೆನ್ನಾಗಿರೋ ಬಟ್ಟೆನೆ, ಆದ್ರೆ ಸ್ವಲ್ಪ ನೋಡಿ ತಗೋಬೇಕಾಗುತ್ತೆ. ಸ್ವಲ್ಪ ಹಳೆ ಸ್ಟಾಕ್ ಇದ್ರೆ ಪಿಂಚ್ಕೊಂಡ್ಬಿಡುತ್ತೆ, ಇಲ್ಲಾಂದ್ರೆ ಚೆನ್ನಾಗಿರುತ್ತೆ ಬಟ್ಟೆ. ನೋಡಿ ತಗೋಬೋದು. ಡ್ರೆಸ್ಗಳಿಗೆ, ಫ್ರಾಕು, ಗೌನು ಎಲ್ಲ ಸ್ಟಿಚ್ ಮಾಡ್ಕೋಬೋದು. ನಾನು ಸ್ವಲ್ಪ ನಮ್ಮ ಹುಡುಗನ್ಗೆ ಅವ್ನಿಗೆ ಪ್ರಾಜೆಕ್ಟ್ಗೆ ಬೇಕಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆ ತಗೊಬಂದೆ. ಹೋದ್ ಸಲನೂ 2 ಸಲ 10 kg 5 kg ಅಂತ ತಂದಿದ್ದೆ. ಈ ಸಲ ಒಂದು 5 kg ತಗೊಬಂದಿದ್ದೀನಿ ನೋಡಿ. ಆಲ್ರೆಡಿ ಇದನ್ನೆಲ್ಲ ನಾನು ತಂದು ಐರನ್ ಮಾಡಿಟ್ಟಿದ್ದೀನಿ ನೋಡಿ. ಬೇರೆ ಬೇರೆ ಇದೆ ನೋಡಿ ಇದೆಲ್ಲ. ಅಂದ್ರೆ ಚೆನ್ನಾಗಿರೋ ಬಟ್ಟೆನೆ, ಕಾಟನ್ನು ಮತ್ತೆ ರಿಯಾನ್ ಎರಡು ಮಿಕ್ಸಲ್ಲಿ ಇದೆ ನೋಡಿ. ಬಟ್ಟೆ ಅಂತೂ ಚೆನ್ನಾಗಿದೆ. ನೀವು ಇದು ಡ್ರೆಸ್ಸು, ಗೌನ್ಸು ಹೊಲ್ಕೊಳಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಹುಡುಗನ್ಗೆ ಪ್ರಾಜೆಕ್ಟ್ಗೆ ಅವ್ನಿಗೆ ಕಟಿಂಗ್ ಮಾಡೋದಕ್ಕೋಸ್ಕರ ತಗೊಬಂದಿರೋದು ಇದು ಬಟ್ಟೆ ನೋಡಿ, ಈ ತರ ಇದೆ. ಇದು ಬಂದ್ಬಿಟ್ಟು kg ಲೆಕ್ಕದಲ್ಲಿ ಕೊಡ್ತಾರೆ ಫ್ರೆಂಡ್ಸ್. ಪೀಸ್ ಲೆಕ್ಕದಲ್ಲಾಗ್ಲಿ ಮೀಟರ್ ಲೆಕ್ಕದಲ್ಲಾಗ್ಲಿ ಕೊಡಲ್ಲ, ಕೊಡ್ತಾರೆ ಅದು ಬೇರೆ ಬೇರೆ ಬಟ್ಟೆಗಳು. ಈ ತರ ಬಟ್ಟೆಗಳು ನಿಮ್ಗೆ kg ಲೆಕ್ಕದಲ್ಲಿ ಕೊಡ್ತಾರೆ. ಅಲ್ಲಿ ಸುಮಾರು ಗುಡ್ಡೆ ಹಾಕಿರ್ತಾರೆ, ನಿಮ್ಗೆ ಯಾವ್ಯಾವ್ದು ಬೇಕು ಅದ್ರಲ್ಲಿ ತಗೋಬೋದು ನೋಡಿ. ಇದ್ರಲ್ಲೆಲ್ಲ ಈ ತರ ಇದೆ. ಸ್ವಲ್ಪ ನೋಡಿ, ಇದ್ರಲ್ಲೇ ನೋಡ್ತಾ ಇರ್ಬೋದು ನೀವು. ಒಂದ್ ಸ್ವಲ್ಪ ಹಿಂಗೆಲ್ಲ ಆಗುತ್ತೆ. ನಾವು ಕಟಿಂಗ್ ಸ್ಟಿಚಿಂಗ್ ಮಾಡುವಾಗ ಕಟ್ ಮಾಡ್ಕೊಂಡು ನೀಟಾಗಿ ಮಾಡ್ಕೋಬೇಕು. ಇದು ಕೆಲವೊಂದು ಚೆನ್ನಾಗೇ ಇದೆ ನೋಡಿ, ಇದೆಲ್ಲ ಏನೂ ಆಗಿಲ್ಲ, ಚೆನ್ನಾಗಿದೆ. ಕೆಲವು ಪ್ರಿಂಟೆಡ್ ಇದೆ, ಕೆಲವು ಪ್ಲೇನ್ ಇದೆ. ನಿಮ್ಗೆ ಯಾವ ತರ ಬೇಕು ಆ ತರ ತಗೋಬೋದು. ಚೆಕ್ಸು ನೋಡಿ, ಈ ತರ ಗಿರ್ ಗಿರ್ ಇರೋದು, ಇದು ಪ್ರಿಂಟ್ ಈ ತರ ಇದೆ ನೋಡಿ. ಇದು ಮೆಹಂದಿ ಕಲರು. ಇದು ನಿಮ್ಗೆ ಯಾವ ಯಾವ್ದು ಬೇಕು ಆ ತರ ಸೆಲೆಕ್ಟ್ ಮಾಡ್ಕೊಳಕ್ ಅವ್ರು ಹೇಳ್ತಾರೆ. kg ಬಂದ್ಬಿಟ್ಟು ನಾನು ಹೋದ್ ಸಲ ತಂದಿದ್ದು 350 ರೂಪಾಯಿ ತಂದಿದ್ದೆ. ಅದು ವೈಟ್ದು ಕಾಟನ್ನಲ್ಲೇ ತಗೊಬಂದಿದ್ದೆ. ಅದು ಸ್ವಲ್ಪ ಇದು ಪ್ಲೇನ್ ಇದೆ ನೋಡಿ. ಈ ತರ ಪಟೇಲ ಪ್ಯಾಂಟ್ಗಂತೂ ಚೆನ್ನಾಗಿರುತ್ತೆ ಇದು. ನೀವೇನಾದ್ರು ಲೆಗ್ಗಿನ್ಸ್ ಹಾಕಲ್ಲ, ಪಟೇಲ ಪ್ಯಾಂಟ್ ಯೂಸ್ ಮಾಡ್ತೀನಿ ಅನ್ನೋರು ಬೇಕಂದ್ರೆ ಈ ತರ ಇದನ್ನ ಪ್ಯಾಂಟ್ ಯೂಸ್ ಮಾಡ್ಕೋಬಹುದು, ಟಾಪು ಹೊಲ್ಕೋಬಹುದು. ಈ ತರ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಬಟ್ಟೆ ಅಂತೂ ಏನು ಮಾತಾಡಂಗಿಲ್ಲ ನೋಡಿ. ಅಂದ್ರೆ ಎಲ್ಲ ಮಿಕ್ಸ್ ಅಲ್ಲಿ ಇದೆ, ಪ್ಯೂರ್ ಕಾಟನ್ನು, ರಿಯಾನು, ಏನೇನೋ ಬೇರೆ ಬೇರೆ ಬಟ್ಟೆಗಳಿರುತ್ತಲ್ಲ ಎಲ್ಲ ಮಿಕ್ಸ್ ಅಲ್ಲಿ ಇದೆ ನೋಡಿ. ಇದಂತೂ ತುಂಬಾ ಚೆನ್ನಾಗಿದೆ. ಟಾಪ್ ಹೊಲ್ಕೊಂಡ್ರೆ ಚೆನ್ನಾಗಿರುತ್ತೆ, ಮಲ್ಟಿ ಕಲರ್ ಅಲ್ಲಿ ಇದೆ. ಮೇಲೆ ಡಿಸೈನು ಬಂದಿದೆ, ಫ್ಲವರ್ ಡಿಸೈನು. ಮತ್ತೆ ಇದು ಪ್ರಿಂಟೆಡ್, ಇದು ಇದ್ರಲ್ಲಿ ಬಂದಿರೋದು, ಇದು ಪ್ರಿಂಟೆಡ್ ಇದೆ. ಇದು ಹೋಗ್ಬಿಡುತ್ತೆ, ಆದ್ರೂ ಹೊಲ್ಕೋಬಹುದು ನೋಡಿ. ಇದು ಚೆನ್ನಾಗಿದೆ. ಇದು ಪ್ರಿಂಟೆಡೇನೆ. ಇದು ಬಂದ್ಬಿಟ್ಟು ಹೆಚ್ಚು ಕಮ್ಮಿ 4 ಮೀಟರ್ ಇದೆ. ಇದು ಒಂದೇ ಕಲರು. ಇದು ಪ್ಯಾಂಟು ಟಾಪ್ ಎರಡು ಹೊಲ್ಕೋಬಹುದು ನೋಡಿ. ಇದು ಡಿಸೈನು ಇದೆ, ಚೆನ್ನಾಗಿದೆ. ಇದಂತೂ ನಾನು ಅದೇ ನೋಡ್ಕೊಂಡು ಒಂದು ಟಾಪ್ ಆದ್ರೂ ಹೊಲ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ ನೋಡಿ. ಕಾಟನ್ ಆಗಿರೋದ್ರಿಂದ ಇದಕ್ಕೆ ಏನು ಲೈನಿಂಗ್ ಬೇಡ, ಏನು ಬೇಡ, ಹಾಗೆ ಸ್ಟಿಚ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ. ನೀವೇನಾದ್ರೂ ಬೇಕು ಅಂದ್ರೆ ಹೋಗಿ ಅಲ್ಲಿ ವಿಸಿಟ್ ಮಾಡಿ. ತುಂಬಾ ಅಂಗಡಿಗಳಿದಾವೆ, ಒಂದೇ ಅಂಗಡಿ ಅಂತ ಏನಿಲ್ಲ. ಬೇರೆ ಬೇರೆ ಅಂಗಡಿಗಳು ಇರೋದ್ರಿಂದ ನೀವು ಹೋಗಿ ಒಂದ್ ಅಂಗಡಿ ಎಲ್ಲ ಒಂದ್ ಅಂಗಡಿ ವಿಚಾರಿಸಿ, ಒಂದೇ ಅಂಗಡಿಲಿ ತಗೊಳಕ್ ಹೋಗ್ಬೇಡಿ. ಕೇಳಿ ನೋಡಿ, ನಿಮ್ಗೆ ಬಟ್ಟೆ ಇಷ್ಟ ಆಗುತ್ತಾ ನೋಡಿ, ಅದ್ರಲ್ಲಿ ನೋಡಿ ತಗೊಳ್ಳಿ. ಆದ್ರೆ kg ನಾವು ಈ ಸಲ ತಂದಿರೋದು ಇನ್ನು 300 ರೂಪಾಯಿ ಹೇಳಿದ್ರು, ನಾನು ಬಾರ್ಗಿನ್ ಮಾಡಿ 260 ರೂಪಾಯಿ ಕೊಟ್ಬಿಟ್ಟು ತಂದಿದ್ದೀನಿ. ಇದ್ರಲ್ಲಿ ಬಂದ್ಬಿಟ್ಟು ಅಳತೆನೂ ಮಾಡಿದ್ದೀನಿ. ಟೋಟಲ್ 34 ಮೀಟರ್ ಬಂದಿದೆ.
ಇದರಲ್ಲಿ ಸ್ವಲ್ಪ ಪನ್ನ ದೊಡ್ಡದು ಇರುತ್ತೆ, ಚಿಕ್ಕದು ಇರುತ್ತೆ. ಸ್ವಲ್ಪ ದೊಡ್ಡ ಪನ್ನ ಇರೋದು ನೀಟಾಗಿ ಕಟಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಪನ್ನ ಇರೋದು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಹಂಗಾಗಿ ನೋಡಿ, ನಿಮ್ಗೆ ಅಲ್ಲೇ ನೋಡಿ ಲೆಂತ್ ಜಾಸ್ತಿ ಇರೋದು, ಆ ಥರ ಅಗಲ ಇರೋದು ನೋಡಿ. ಇವಾಗ ಒಂದೊಂದು ಪೀಸೇ ಬೇಕು ನಮಗೆ ಅನ್ನೋದು ದೊಡ್ಡ ದೊಡ್ಡ ಪೀಸ್ನೇ ತಗೋಬೋದು, ಚಿಕ್ಕ ಚಿಕ್ಕ ಪೀಸು ಅಂತ ಏನಿಲ್ಲ, ತಗೋಬೋದು. ಒಂದ್ಸಲ ಹೋಗಿ ವಿಸಿಟ್ ಮಾಡಿ ರಾಮಚಂದ್ರಪುರಕ್ಕೆ. ತುಂಬಾ ಚೆನ್ನಾಗಿದೆ ಒಟ್ನಲ್ಲಿ. ನಾನು ಹೋದ್ ಸಲ ಬರೀ ವೈಟ್ ಬಟ್ಟೆನೇ ತಂದಿದ್ದೆ, ಅವ್ನು ವೈಟ್ದೇ ಬೇಕು ಅಂತ ಹೇಳಿದೆ ನನ್ನ ಮಗ, ವೈಟು ಬ್ಲಾಕು ಅಂತ. ಈ ಸಲ ಫ್ರಾಕು ಆ ಥರದ್ದೆಲ್ಲ ಏನೋ ಮಾಡೋದಕ್ಕೋಸ್ಕರ ಕಲರ್ ಕಲರ್ ಅಲ್ಲಿ ತಗೋಬಾ ಅಂತ ಹೇಳಿದ, ಅದಕ್ಕೋಸ್ಕರ ಈ ತರ ಕಲರ್ಸ್ ಅಲ್ಲಿ ತಂದಿದ್ದೀನಿ. ನೀವೇನಾದ್ರೂ ಫ್ರಾಕು ಆ ಥರ ಹೊಲ್ಕೋಬೇಕು ಅನ್ನೋದಿದ್ರೆ ಹೋಗಿ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಎಲ್ಲಾ ಥರದ್ರಲ್ಲೂ ಇದೆ. ಇದು ನೆಟ್ಟೆಡ್ ಇದೆ, ಆಮೇಲೆ ವೆಲ್ವೆಟ್ಟು, ಗೌನ್ಸ್ಗೆ ಅವಕ್ಕೆಲ್ಲ ಹೊಲಿಯೋದಕ್ಕೆ, ಸೀರೆಗೆ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಬ್ಲೌಸ್ ಪೀಸ್ ತಾವಿಂದ ಹಿಡಿದು ಎಲ್ಲನೂ. ಒಂದ್ಸಲ ಹೋದ್ರೆ ನಿಮ್ಗೆ ಐಡಿಯಾ ಸಿಗುತ್ತೆ. ಅಂದ್ರೆ ನಾವು ಏನು ಬೇರೆ ಅಂಗಡಿಗೆಲ್ಲ ಹೋಗ್ಲಿಲ್ಲ, ಒಂದೆರಡು ಅಂಗಡಿಲಿ ನೋಡಿದ್ವಿ, ಒಂದ್ ಅಂಗಡಿ ತಗೊಬಂದ್ವಿ. ಹೋದ್ಸಲ ನಾನು 300 ರೂಪಾಯಿ ಒಂದ್ಸಲ 350 ಕೊಟ್ಟು ತಂದಿದ್ದೆ. ಈ ಸಲ 260 ರೂಪಾಯಿ ಕೊಟ್ಟು ತಂದಿದ್ದೀನಿ. 34 ರೂಪಾಯಿಗೆ ಎಷ್ಟಾಯ್ತು ಅಂತ ನೀವೇ ಲೆಕ್ಕ ಹಾಕೊಳ್ಳಿ. ಪರವಾಗಿಲ್ಲ ಅನ್ನಿಸ್ತು ನನಗೆ. ನೀವು ಬೇಕಾದ್ರೆ ಹೋಗಿ ಒಂದ್ಸಲ ವಿಸಿಟ್ ಮಾಡಿ. Thank you for watching friends.